You are watching TV 46 News Kannada.
Sakleshpur ತಾಲೂಕಿನ ಹಾನುಬಾಳ್ ಹೋಬಳಿಯ ದೇವಲದಕೆರೆಯ SR ಪ್ರಸನ್ನಗೌಡರ ಮನೆಯ ಹತ್ತಿರ 12 ಅಡಿ ಉದ್ದದ ಕಾಳಿಂಗ ಸರ್ಪ ಕಾಣಿಸಿಕೊಂಡಿದ್ದು, ಎರಡು ನಾಯಿಗೆ ಕಚ್ಚಿ ನಾಯಿಗಳು ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಈ ಘಟನೆಯಿಂದ ಸ್ಥಳೀಯರಲ್ಲಿ ಆತಂಕ ಮೂಡಿಸಿತ್ತು. ಸಕಲೇಶಪುರ ತಾಲೂಕಿನ ಹಾನುಬಾಳ್ ಹೋಬಳಿಯ ದೇವಲದಕೆರೆಯ SR ಪ್ರಸನ್ನಗೌಡರ ಮನೆಯ ಹತ್ತಿರ ಕಾಣಿಸಿಕೊಳ್ಳುತ್ತಿರುವ 12 ಅಡಿ ಉದ್ದದ ಕಾಳಿಂಗ ಸರ್ಪ ಎರಡು ನಾಯಿಗೆ ಕಚ್ಚಿ ನಾಯಿಗಳು ಸತ್ತು ಹೋಗಿರುತ್ತವೆ. ಈ ಘಟನೆಯಿಂದ ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ ಎಂದು TV 46 news Kannada channel ವರದಿ ಮಾಡಿತ್ತು. ಎಚ್ಚೆತ್ತ ಅರಣ್ಯ ಇಲಾಖೆ ಇಂದು ಬಣಗಲ್ ಆರಿಫ್ ಹಾಗೂ ಅರಣ್ಯ ಇಲಾಖೆ ಕಾಳಿಂಗ ಸರ್ಪ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಉರುಡಿ ವಿಕ್ರಮ್ ಹಾಗೂ ದೇವಲದಕೆರೆ ಗ್ರಾಮಸ್ಥರು ಇದ್ದರು. MB Umesh, TV 46 news Kannada, Sakleshpur.